ಈ ಕಾರ್ಯಕ್ರಮದ ಪ್ರಾಯೋಜಕರು ಕೆಎಸ್‌ಜಿ ಐಎಎಸ್ ಬೆಂಗಳೂರು. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ಎಲ್ಲೆಡೆ ಅಭ್ಯರ್ಥಿಗಳ ಹೆಸರು ಫೈನಲ್ ಮಾಡೋದು ನಡೀತಾ ಇದೆ. ಪ್ರಚಾರದ ಆರ್ಭಟ ತಾರಕಕ್ಕೇರ್ತಾ ಇದೆ. ರ್ಯಾಲಿಗಳು ದಿನೇ ದಿನೇ ಹೆಚ್ಚುತ್ತಾ ಇವೆ. ಪ್ರಧಾನಿ ನರೇಂದ್ರ ಮೋದಿ ಖುದ್ದು ಕರ್ನಾಟಕಕ್ಕೆ ಬಂದು ಹೋಗಿದ್ದಾರೆ. ಈ ಮಧ್ಯೆ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಜೈಲ್ ಪಾಲಾಗಿದ್ದಾರೆ. ಆದರೆ ರಾಜಕೀಯ ಪಕ್ಷಗಳನ್ನು ಮಾತ್ರವಲ್ಲ, ನಮ್ಮಂಥ ಸಾಮಾನ್ಯ ಮತದಾರರನ್ನು ಕೂಡ ಬೆಚ್ಚಿ ಬೀಳಿಸುವಂಥ ಸುದ್ದಿ ಕಳೆದ ವಾರ ಹೊರಬಿದ್ದಿದೆ. ಈಗಲೂ ಕೂಡ ಅದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾನೆ ಇದೆ. ಅದುವೇ ನಮಗೆಲ್ಲ ಗೊತ್ತಿರುವ ಹಾಗೆ electoral bond ಅಥವಾ ಚುನಾವಣಾ ಬಾಂಡ್ನ ಸುದ್ದಿ. ಹಾಗಾದ್ರೆ ಏನಿದು electoral bond? ಯಾವೆಲ್ಲ ಪಕ್ಷಗಳು ಇದರ ಫಲಾನುಭವಿಗಳು? ಬನ್ನಿ ಒಂದ್ಸಲ ನೋಡೋಣ. ಇದು ಶುರುವಾಗಿದ್ದು ದೇಶದ ಸರ್ವೋಚ್ಚ ನ್ಯಾಯಾಲಯ ಅಂದ್ರೆ Supreme Court State Bank of ಇಂಡಿಯಾಗೆ ಚುನಾವಣಾ ಬಾಂಡ್ಗಳ ವಿವರಗಳನ್ನು ಚುನಾವಣಾ ಆಯೋಗಕ್ಕೆ ಸಲ್ಲಿಸಬೇಕು ಎಂದು ತಾಕೀತು ಮಾಡೋದ್ರ ಮೂಲಕ. ಅದರ ಆದೇಶದಂತೆ ಮಾರ್ಚ್ 12, 2024ರಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಚುನಾವಣಾ ಬಾಂಡ್ಗಳ ವಿವರವನ್ನು ಎಲೆಕ್ಷನ್ ಕಮಿಷನ್ಗೆ ನೀಡಿತ್ತು. ಈ ವಿವರಗಳನ್ನು ಮಾರ್ಚ್ 15ಕ್ಕೆ ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿದೆ. ಹಾಗಾದರೆ ಅದರಲ್ಲಿ ಏನು ವಿವರಗಳಿವೆ, ಬನ್ನಿ ನೋಡೋಣ. ಚುನಾವಣಾ ಆಯೋಗ ಬಹಿರಂಗಪಡಿಸಿದ ವರದಿಯ ಪ್ರಕಾರ ಭಾರತೀಯ ಜನತಾ ಪಕ್ಷ ಈ ಎಲೆಕ್ಟೋರಲ್ ಬಾಂಡ್ಗಳ ಮೂಲಕ ಅತ್ಯಂತ ಹೆಚ್ಚು ಚುನಾವಣಾ ನಿಧಿಯನ್ನು ಪಡೆದಿದೆ. ಅಂದರೆ ಎಷ್ಟು? ಬಿಜೆಪಿ ಪಡೆದಿದ್ದು 6,986 ಕೋಟಿ ರೂಪಾಯಿ. ಹಾಗಾದರೆ ಎರಡನೇ ಸ್ಥಾನದಲ್ಲಿ ಯಾವ ಪಕ್ಷ ಇದೆ? ಎರಡನೇ ಸ್ಥಾನದಲ್ಲಿರುವುದು ತೃಣಮೂಲ ಕಾಂಗ್ರೆಸ್ ಪಕ್ಷ. ಇದು 1,397 ಕೋಟಿ ರೂಪಾಯಿ ನಿಧಿಯನ್ನು ಪಡೆದಿದೆ. ಇನ್ನು ಮೂರನೇ ಸ್ಥಾನದಲ್ಲಿರುವುದು ನಮ್ಮ ದೇಶದ ಅತ್ಯಂತ ಹಿರಿಯ ಪಕ್ಷ, ಅದು ಕಾಂಗ್ರೆಸ್ ಪಕ್ಷ. ಅದು 1,334 ಕೋಟಿ ರೂಪಾಯಿಗಳನ್ನು ಪಡೆದಿದೆ. ಹಾಗಾದರೆ ನಾಲ್ಕನೇ ಸ್ಥಾನದಲ್ಲಿರುವುದು ಭಾರತ ರಾಷ್ಟ್ರ ಸಮಿತಿ. ಇದಕ್ಕಿಂತ ಮುಂಚೆ ಅದು ತೆಲಂಗಾಣ ರಾಷ್ಟ್ರ ಸಮಿತಿ ಅಂತ ಕರಿತಿದ್ವಿ. TRS ಈಗ BRS ಆಗಿದೆ. ಈ ಪಕ್ಷ 1,322 ಕೋಟಿ ರೂಪಾಯಿ ಹಣವನ್ನ, ನಿಧಿಯನ್ನ ಪಡೆದಿದೆ. ಹಾಗಾದ್ರೆ ಈ ಚುನಾವಣಾ ಬಾಂಡ್ನ ಯೋಜನೆ ಏನು ಆಕ್ಚುಲಿ? ಇದು ಈ ಬಾಂಡ್ ತಂದಿರುವಂತ ಉದ್ದೇಶ ಏನು? ಯಾತಕ್ಕಾಗಿ ಕೆಲವು ಪಕ್ಷಗಳು ಇದನ್ನು ವಿರೋಧಿಸ್ತಾ ಇವೆ? ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡೆಯೋಣ. ಸುಪ್ರೀಂ ಕೋರ್ಟ್ನ ಐವರು ನ್ಯಾಯಾಧೀಶರ ಪೀಠ 15 ಫೆಬ್ರವರಿ 2024ರಂದು ಚುನಾವಣಾ ಬಾಂಡ್ಗಳ ಯೋಜನೆಯ ಕಾನೂನು ಬದ್ಧತೆಯ ಕುರಿತು ತನ್ನ ತೀರ್ಪನ್ನು ನೀಡಿತು. ಆ ತೀರ್ಪು ಏನಿತ್ತು ಅಂದ್ರೆ, ಸುಪ್ರೀಂ ಕೋರ್ಟ್ ಸರ್ವಾನುಮತದಿಂದ ಒಂದು ಮಹತ್ವದ ತೀರ್ಪನ್ನು ನೀಡಿತು. ಈ ಚುನಾವಣಾ ಬಾಂಡ್ಗಳು ಅನ್ಕಾನ್ಸ್ಟಿಟ್ಯೂಷನಲ್ ಅಂದ್ರೆ ಅಸಂವಿಧಾನಿಕ ಅನ್ನೋ ಮಹತ್ವದ ತೀರ್ಪನ್ನು ನೀಡಿತು. ಭಾರತದ ಮುಖ್ಯ ನ್ಯಾಯಮೂರ್ತಿ DY Chandrachud ಮತ್ತು ನ್ಯಾಯಮೂರ್ತಿಗಳಾದ ಸಂಜೀವ್ ಖನ್ನಾ, BR Gavai, JB Pardiwala ಮತ್ತು ಮನೋಜ್ ಮಿಶ್ರಾ ಅವರನ್ನು ಒಳಗೊಂಡ ಐವರು ನ್ಯಾಯಮೂರ್ತಿಗಳ ಪೀಠ ಕಳೆದ ವರ್ಷ 2ನೇ ನವೆಂಬರ್ 2023ರಂದು ಈ ವಿಷಯದಲ್ಲಿ ತನ್ನ ತೀರ್ಪನ್ನು ಕಾಯ್ದಿರಿಸಿತ್ತು. ಈಗ ಈ ತೀರ್ಪು ಹೊರಬಿದ್ದಿದೆ.
ಹಾಗಾದರೆ ಈ ಚುನಾವಣಾ ಬಾಂಡ್ನ ಯೋಜನೆ ಏನಿದು? ಚುನಾವಣಾ ಬಾಂಡ್ಗಳ ಯೋಜನೆಯು ಸಂಸ್ಥೆಗಳು ಅಥವಾ ವ್ಯಕ್ತಿಗಳು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಮೂಲಕ, ಕೇವಲ ಈ ಬ್ಯಾಂಕ್ ಮೂಲಕ ಮಾತ್ರ ಚುನಾವಣಾ ಬಾಂಡ್ಗಳನ್ನು ಖರೀದಿಸುವ ಮೂಲಕ ರಾಜಕೀಯ ಪಕ್ಷಗಳಿಗೆ ಅನಾಮಧೇಯವಾಗಿ, ಅನಾನಿಮಸ್ ಅಂದರೆ ಹೆಸರು ಮತ್ತು ಗುರುತನ್ನ ಬಹಿರಂಗಪಡಿಸದೆ ಹಣವನ್ನು ದೇಣಿಗೆ ನೀಡಲು ಅನುಮತಿ ನೀಡುತ್ತದೆ. ಚುನಾವಣಾ ಬಾಂಡ್ಗಳನ್ನು ಖರೀದಿಸಿದವರ ಸಂಪೂರ್ಣ ವಿವರಗಳನ್ನು SBI bank ಹೊಂದಿದೆ. ಈ ಯೋಜನೆಯ ಪ್ರಕಾರ ವಿತರಿಸಿದ 15 ದಿನಗಳ ಒಳಗಾಗಿ ಯಾವುದೇ ಪಕ್ಷ ಅದನ್ನು ಎನ್ಕ್ಯಾಶ್ ಮಾಡದೇ ಇದ್ರೆ ಅಂಥ ಬಾಂಡ್ಗಳಿಂದ ಬರುವ ಆದಾಯವನ್ನ ಪ್ರಧಾನಮಂತ್ರಿ ಪರಿಹಾರ ನಿಧಿಗೆ ಠೇವಣಿ ಕೊಡಬೇಕಾಗುತ್ತೆ. ಸೊ ಹಾಗಾದ್ರೆ ನ್ಯಾಯಾಲಯದಲ್ಲಿ ಈ ಯೋಜನೆಯ ಕುರಿತು ಪ್ರಶ್ನೆ ಮಾಡಿದ್ದು ಯಾಕೆ ಮತ್ತು ಯಾರು ಪ್ರಶ್ನೆ ಮಾಡಿದ್ರು? ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಮಾರ್ಕ್ಸ್ವಾದಿ ಮತ್ತು NGOಗಳಾದ ಕಾಮನ್ ಕಾಸ್ ಮತ್ತು association for democratic reforms ADR ಎಂಬ ಎರಡು NGOಗಳಿಂದ ಈ ಅರ್ಜಿಗಳನ್ನು ಸಲ್ಲಿಸಲಾಗಿತ್ತು. ಕಾಮನ್ ಕಾಸ್ ಮತ್ತು ADR ಅನ್ನು ಪ್ರತಿನಿಧಿಸುವ ವಕೀಲರಾದ ಪ್ರಶಾಂತ್ ಭೂಷಣ್ ಮತದಾನ ಮಾಡುವ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಅಭ್ಯರ್ಥಿಗಳ ಬಗ್ಗೆ ಮತ್ತು ರಾಜಕೀಯ ಪಕ್ಷಗಳ ಬಗ್ಗೆ ಮಾಹಿತಿ ಪಡೆಯುವ ಹಕ್ಕು ಇದೆ ಎಂದು ವಾದಿಸಿದರು. ಹಾಗಾದರೆ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಏನು ಹೇಳಿದೆ? ಚುನಾವಣಾ ಬಾಂಡ್ನ ಈ ಯೋಜನೆಯು ಆರ್ಟಿಕಲ್ 19(1A ಅಡಿಯಲ್ಲಿ ಮಾಹಿತಿ ಹಕ್ಕನ್ನು ಉಲ್ಲಂಘಿಸ್ತಾ ಇದೆಯಾ? ಈ ಪ್ರಶ್ನೆ ಈಗ ಉದ್ಭವಗೊಂಡಿದೆ. ಮತದಾರರಿಗೆ ರಾಜಕೀಯ ಪಕ್ಷಗಳ ಹಣದ ಮಾಹಿತಿ ಅತ್ಯಗತ್ಯವಾಗಿ ಸಿಗಬೇಕು ಎಂದು ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಹಣ ಮತ್ತು ರಾಜಕೀಯದ ನಡುವಿನ ಆಳವಾದ ಸಂಬಂಧದಿಂದಾಗಿ ಏನಾಗುತ್ತೆ ಅಂದ್ರೆ ಆರ್ಥಿಕ ಅಸಮಾನತೆ ಉಂಟಾಗುತ್ತೆ. ಇದು ರಾಜಕೀಯ ಅಸಮಾನತೆಗೆ ಕೊಡುಗೆ ನೀಡುತ್ತದೆ. ಆದ್ದರಿಂದ ಈ ಯೋಜನೆಯು ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಖಾತರಿಪಡಿಸುವ ಆರ್ಟಿಕಲ್ 19(1A ಅಡಿಯಲ್ಲಿ ಮಾಹಿತಿ ಹಕ್ಕನ್ನು ಉಲ್ಲಂಘಿಸುತ್ತೆ. ಹಾಗಾದ್ರೆ ಇಲ್ಲಿ ಹುಟ್ಟುವಂತ ಪ್ರಶ್ನೆ ಏನಂದ್ರೆ, ಈ ಥರ ಕಂಪನಿಗಳು ರಾಜಕೀಯ ಪಕ್ಷಗಳಿಗೆ ಅನಿಯಮಿತವಾಗಿ ಏನು ಕೊಡುಗೆ ನೀಡ್ತಾ ಇವೆ, ನಿಧಿಯನ್ನು ಕೊಡ್ತಾ ಇವೆ, ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂದ್ರೆ ಅಸಂವಿಧಾನಿಕವೇ ಅನ್ನೋ ಪ್ರಶ್ನೆ ಇಲ್ಲಿ ಉದ್ಭವಿಸುತ್ತೆ. ಅದು ಹೌದು ಅನ್ನೋ ಮಾತನ್ನ ಸುಪ್ರೀಂ ಕೋರ್ಟ್ ಹೇಳಿದೆ. ಹೀಗಾಗಿಯೇ ಚುನಾವಣಾ ಬಾಂಡ್ಗಳನ್ನ ಅನುಮತಿಸಲು ಸಾಧ್ಯವಿಲ್ಲ ಅನ್ನೋ ಮಾತನ್ನ ಹೇಳಿದೆ. ಹಣ ಕೊಡೋದ್ರ ಮೂಲಕ ರಾಜಕೀಯ ಪ್ರಕ್ರಿಯೆ ಮೇಲೆ ಕಂಪನಿಗಳು ಪ್ರಭಾವ ಬೀರ್ತವೆ. ಹೀಗೆ ಕಂಪನಿಗಳೇನು ಪ್ರಭಾವ ಬೀರ್ತವೆ ಅದು ಸಾಮಾನ್ಯ ವ್ಯಕ್ತಿಗಳಿಗೆ ಹೋಲಿಸಿದ್ರೆ ಅದು ಜಾಸ್ತಿ. ಕಂಪನಿ ಯಾಕೆ ಕೊಡುಗೆ ನೀಡುತ್ತೆ? ಅದಕ್ಕೆ ಪ್ರತಿಯಾಗಿ ಲಾಭಗಳನ್ನು ಪಡೆಯುವ ಉದ್ದೇಶದಿಂದ ಮಾಡಿದ ವ್ಯಾಪಾರ ವಹಿವಾಟಾಗಿದೆ ಇದು. ಚುನಾವಣಾ ಬಾಂಡ್ನ ಯೋಜನೆ ಚುನಾವಣೆಯಲ್ಲಿನ ಅಪಾರದರ್ಶಕ ಕಪ್ಪು ಹಣದ ಚಲಾವಣೆಯನ್ನು ನಿರ್ಬಂಧಿಸುವ ಉದ್ದೇಶದಿಂದ. ಹಾಗಾದ್ರೆ ಚುನಾವಣಾ ಬಾಂಡ್ನ ಯೋಜನೆ ತಂದದ್ಯಾಕೆ ಅಂದ್ರೆ ಇದಕ್ಕಿಂತ ಮುಂಚೆ ಇನ್ನೂ ಕಷ್ಟದ ಪರಿಸ್ಥಿತಿ ಇತ್ತು ಮತ್ತು ಇದಕ್ಕಿಂತ ಮುಂಚೆ ಇನ್ನೂ ಪರಿಸ್ಥಿತಿ ಹಾಳಾಗಿತ್ತು. ಯಾಕಂದ್ರೆ ಕಪ್ಪು ಹಣ ಹರಿದಾಡ್ತಾ ಇತ್ತು. ಕಪ್ಪು ಹಣವನ್ನು ರಾಜಕೀಯ ಪಕ್ಷಗಳಿಗೆ ಕಂಪನಿಗಳು ನೀಡ್ತಾ ಇದ್ದು ಮತ್ತು ಕಪ್ಪು ಹಣವನ್ನು ಅವು ಗಳಿಸ್ತಾ ಇದ್ದು. ಇದರಲ್ಲಿ ಈ ಅಪಾರದರ್ಶಕತೆ ಹೋಗಲಿ, ಪಾರದರ್ಶಕತೆ ಬರಲಿ ಅನ್ನೋ ಉದ್ದೇಶದಿಂದ ಇದನ್ನ ಈ ಒಂದು ಚುನಾವಣಾ ಬಾಂಡನ್ನು ತರಲಾಗಿತ್ತು. ಸರ್ಕಾರ ಇದನ್ನ ಹೀಗೆ ಹೇಳಿದೆ ಕೂಡ. ಆದರೆ ಈ ಉದ್ದೇಶ ಖಂಡಿತ ಈಡೇರಿಲ್ಲ. ಬದಲಾಗಿ ಕಪ್ಪು ಹಣ ರಾಜಕೀಯ ಪಕ್ಷದ ಜೇಬಿಗೆ ಸೇರ್ತಾ ಇದೆ.
ಇದರಿಂದಾಗಿ ಸರ್ಕಾರ ಮುಂದೆ ತರುವ ಯೋಜನೆಗಳ ಮೇಲೆ ಈ ಕಂಪನಿಗಳು ಅಥವಾ ವ್ಯಕ್ತಿಗಳು ಪ್ರಭಾವ ಬೀರುವ ಸಾಧ್ಯತೆ ಇದೆ. ಈ ಕುರಿತು ನ್ಯಾಯಾಲಯ ಕೂಡ ಇದೊಂದು ಅಸಂವಿಧಾನಿಕ ಕ್ರಮ ಅನ್ನೋ ತೀರ್ಪನ್ನು ನೀಡಿದೆ. ಇದರ ಸರ್ವ ವಿವರಗಳನ್ನು ಚುನಾವಣಾ ಆಯೋಗಕ್ಕೆ ನೀಡಬೇಕೆಂದು SBIಗೆ ಸೂಚಿಸಿದೆ. ಇದೇ ರೀತಿ SBI ಕೂಡ ಈ ಮಾಹಿತಿಯನ್ನು ಆಯೋಗಕ್ಕೆ ನೀಡಿದೆ. ಸೊ ಹೀಗೆ ಪರ ವಿರೋಧದ ಚರ್ಚೆಗಳು ಈ ಯೋಜನೆ ಕುರಿತು ಮುಂದೆ ಕೂಡ ನಡೀತವೆ. ಆದರೆ ಮುಂಬರುವ ಲೋಕಸಭಾ ಚುನಾವಣಾ ಫಲಿತಾಂಶದ ಮೇಲೆ ಇದು ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದು ಮೊದಲನೇ ಪ್ರಶ್ನೆ. ಇನ್ನು ಎಲ್ಲರನ್ನೂ ಕಾಡುತ್ತಿರುವ ಎರಡನೇ ಪ್ರಶ್ನೆ ಏನಂದ್ರೆ, ಒಂದು ವೇಳೆ ಚುನಾವಣಾ ಬಾಂಡ್ಗಳು ರದ್ದುಗೊಂಡರೆ ಅಥವಾ ಈಗ ಆಲ್ರೆಡಿ ರದ್ದು ಆಗ್ತಾ ಇವೆ, ಇದರ ಸ್ಥಾನದಲ್ಲಿ ಸರ್ಕಾರ ಮತ್ಯಾವ ಕಾನೂನನ್ನು ತರುತ್ತೆ? ಈ ಪ್ರಶ್ನೆಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಲಿದೆ. ಇದು Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ. ಚುನಾವಣಾ ಬಾಂಡ್ಗಳ ಕುರಿತಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು, ಪ್ರಶ್ನೆಗಳು ಏನೇ ಇದ್ರೂ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆಯ ಕಾರ್ಯಕ್ರಮಗಳನ್ನ. ನಮಸ್ಕಾರ.